ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮನೆಗೆ ಬರ್ತಾನೆ. ಸ್ವಲ್ಪ ನಿಂತ್ಕೊಳ್ಳಿ, ನಿಮ್ಮ ಜೊತೆ ಮಾತಾಡಬೇಕು ಅಂತಾಳೆ ಮೀನಾ. ಬಟ್ಟೆ ಮೇಲೆ ಕಾಫಿ ಎಲ್ಲ ಚೆಲ್ಲೋಗಿದೆ, ಬಟ್ಟೆ ಎಲ್ಲ ಹಾಳಾಗಿದೆ, ಚೇಂಜ್ ಮಾಡಬೇಕು ಅಂತಾನೆ ಸೂರ್ಯ. ಇಲ್ಲಿ ಮನಸ್ಸೇ ಹಾಳಾಗಿದೆ, ನೀವು ಬಟ್ಟೆ ಬಗ್ಗೆ ಮಾತಾಡ್ತಿದ್ದೀರಲ್ಲ ಅಂತಾಳೆ ಮೀನಾ. ಏನೋ ದೊಡ್ಡ ವಿಷಯ ಮಾತಾಡಬೇಕು ಅಂತಿದ್ಯಾ, ಮಾತಾಡು ಅಂತಾನೆ ಸೂರ್ಯ. ಕನಕ ಅರುಣ್ ಮನೆಗೆ ಹೋಗಿ ಅಂತ ಮೀನಾ ಹೇಳ್ತಾಳೆ. ಅಷ್ಟಕ್ಕೆ ಸೂರ್ಯ ಕೂಗಾಡ್ತಾ, ನಾನು ಅವತ್ತೇ ಹೇಳಿದ್ನಲ್ಲ ಅವನಿಗೆ ಮದುವೆ ಮಾಡ್ಕೊಡೋಕ್ಕಾಗಲ್ಲ ಅಂತ, ಹಾಗಂತ ಕೂಗಾಡ್ತಾನೆ. ಸ್ವಲ್ಪ ನಾನು ಹೇಳೋದನ್ನ ಕೇಳಿ ಅಂತಾಳೆ. ಸರಿ ಹೇಳು ಅಂತಾನೆ ಸೂರ್ಯ. ಅರುಣ್ ಮನೆಗೆ ಹೋಗಿ ನಮ್ಮ ಭಾವನಿಗೆ ಒಪ್ಪಿಗೆ ಇಲ್ದಿರೋ ಮದುವೆ ನನಗೆ ಬೇಡ, ಇದರಿಂದ ಎರಡು ಕುಟುಂಬದಲ್ಲೂ ಸಮಸ್ಯೆ ಆಗುತ್ತೆ, ನನ್ನಿಂದ ಬೇರೆಯವ್ರ ಸಂತೋಷ ಹಾಳಾಗಬಾರ್ದು, ನೀವು ಬೇರೆಯವ್ರನ್ನ ಮದುವೆಯಾಗಿ ನನ್ನನ್ನು ಮರ್ತ್ಬಿಡಿ ಅಂತ ಹೇಳಿ ಬಂದಿದ್ದಾಳೆ ಅಂತಾಳೆ ಮೀನಾ. ಆಗ ಸೂರ್ಯ, ಪರವಾಗಿಲ್ವೇ, ಕನಕ ಕೂಡ ಬೇಗ ಮನಸ್ಸನ್ನ ಬದಲಾಯಿಸ್ಕೊಂಡಿದ್ದಾಳೆ, ನನ್ನ ಮೇಲೆ ಎಷ್ಟೊಂದು ಮರ್ಯಾದೆ ಇಟ್ಕೊಂಡಿದ್ದಾಳೆ, ಎಲ್ಲನೂ ಬೇಗ ಅರ್ಥ ಮಾಡ್ಕೊಂಡ್ಬಿಟ್ಲು, ಓದಿರೋಳಲ್ವಾ, ನಾನು ಹೇಳಿದ್ದನ್ನೆಲ್ಲ ಯೋಚನೆ ಮಾಡಿ ಅದೇ ರೀತಿ ನಡ್ಕೊಂಡಿದ್ದಾಳೆ ಅಂತಾನೆ. ಆಗ ಮೀನಾ, ನೀವು ನನ್ನ ಗಂಡ, ಅದಕ್ಕೆ ನಿಮ್ಮ ಹತ್ರ ಒಂದು ಮಾತು ಕೇಳ ಅಂತಾಳೆ. ಏನಿವತ್ತು ಪರ್ಮಿಷನ್ ಎಲ್ಲ ಕೇಳ್ತಿದೀಯಲ್ಲ, ನನ್ನನ್ನು ಗಂಡ ಅಂತ ಇನ್ನೂ ನೆನಪಲ್ಲಿ ಇಟ್ಕೊಂಡಿದೀಯಲ್ಲ, ಅದೇ ಸಂತೋಷ, ಕೇಳು ಅಂತಾನೆ ಸೂರ್ಯ. ಬಾವನ ಮನ್ಸಿಗೆ ಕಷ್ಟ ಕೊಟ್ಟು ನನ್ನ ಜೀವನ ಮಾಡಬೇಕಾಗಿಲ್ಲ ಅಂತ ಕನಕ ಅಂದ್ಕೊಂಡಿದ್ದಾಳೆ. ಅದೇ ರೀತಿ ಕನಕ ತುಂಬ ಒಳ್ಳೆ ಹುಡುಗಿ, ಪಾಪ ಅವಳು ಅವಳು ಇಷ್ಟಪಟ್ಟಿರೋ ಜೀವನ ಅವಳು ಸಿಗಲಿ ಅಂತ ಒಂದ್ಸರಿನಾರು ಅಂದ್ಕೊಳ್ಬಾರ್ದ ಅಂತಾಳೆ ಮೀನಾ. ಅವಳು ಅರುಣ್ ಮನೆಗೆ ಹೋಗಿದ್ಲಲ್ಲ, ಆದರೂ ನಾಳೆನೆ ಅರುಣಮ್ಮ ಬಂದು ನಮ್ಮ ಮನೇಲಿ ಮಾತಾಡಿದ್ಲು ಅಂತಾಳೆ ಮೀನಾ. ಏನು ನಿಮ್ಮ ಮನೇಲಿ ಮಾತಾಡಿದ್ಲಾ, ನೀನೇನು ನಿಮ್ಮ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದೇ ಇಲ್ಲ ಅಂತಾನೆ ಸೂರ್ಯ. ಏನ್ರಿ ನಾನೇನೋ ಮಾತಾಡಿದ್ರೆ ನೀವು ಇನ್ನೇನೋ ಮಾತಾಡ್ತಿದ್ದೀರಲ್ಲ, ನಾನು ಹೇಳೋದನ್ನು ಕೇಳ್ತಿಲ್ಲ, ನೀವೇನು ಅನ್ಕೊಂಡಿದ್ದೀರಾ ಅದನ್ನಾದರೂ ಹೇಳಿ ಅಂತಾಳೆ ಮೀನಾ. ಆಗ ಸೂರ್ಯ, ಅದೇ ಹೇಳಿದ್ನಲ್ಲ ಅವನ ಕ್ಯಾರೆಕ್ಟ್ರು ಸರಿ ಇಲ್ಲ ಅಂತ, ಅವನಿಗೆ ಹೀಗೋ ಜಾಸ್ತಿ ಇದೆ, ಮನ್ಸಲ್ಲೊಂದು ಇಟ್ಕೊಂಡು ಹೊರಗಡೆ ಒಂದು ಮಾತಾಡ್ತಾನೆ, ಅವನಿಂದ ಸಮಸ್ಯೆನೇ ಹೊರತು ಒಳ್ಳೇದಂತೂ ಆಗಲ್ಲ, ಇದರಿಂದ ಕನಕ ಜೀವನ ಚೆನ್ನಾಗಿರೋಲ್ಲ, ಅವಳು ಕಷ್ಟಪಡಬೇಕಾಗುತ್ತೆ ಅಂತಾನೆ ಸೂರ್ಯ. ಅದಕ್ಕಿರೋ ಕಾರಣನೇ ಬೇರೆ ಅಂತಾಳೆ ಮೀನಾ. ಅದಕ್ಕೆಲ್ಲ ಏನು ಕಾರಣ ಅಂತ ಸೂರ್ಯ ಕೇಳ್ತಾನೆ. ನಿಮಗೆ ಯಾವುದೇ ಕಾರಣ ಬೇಕಿಲ್ವಲ್ಲ, ಅದೇ ಕಾರಣ ಅಂತಾಳೆ. ಸರಿ, ಅಕಸ್ಮಾತ್ ಅರುಣೇ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳಿದ್ರೆ ನೀವು ಮದುವೆಗೆ ಒಪ್ಪಿಗೆ ಕೊಡ್ತೀರಾ ಅಂತಾಳೆ ಮೀನಾ. ಅವ್ನು ಬಂದು ನನ್ನ ಕಾಲಿಗೆ ಬಿದ್ದು ಕೇಳ್ಕೊಂಡ್ರು ನಾನು ಒಪ್ಪಿಗೆ ಕೊಡಲ್ಲ ಅಂತಾನೆ ಸೂರ್ಯ. ಅದೆಲ್ಲ ಮೀರಿ ಅವ್ರ ಮದುವೆ ನಡೆದ್ರೆ? ಮೀನಾ ಹಾಗೆ ಕೇಳ್ತಾಳೆ. ಅದನ್ನು ಕೇಳ್ಬಿಟ್ಯಾ, ನೀನೇ ಕನಕಾಗೆ ಐಡಿಯಾ ಕೊಡೋ ಹಾಗಿದೀಯಾ, ನಾನಿಲ್ಲ ಅಂದರೂ ಮದುವೆ ಮಾಡಬೇಕು ಅಂತ ನೀನು ನಿರ್ಧಾರ ಮಾಡಿಬಿಟ್ಟಿದೀಯಾ. ಸೂರ್ಯ ಹಾಗೆ ಅಂದ್ಕೊಂಡು ಕೋಪ ಮಾಡ್ಕೊಂಡು ಹೋಗ್ತಿರ್ತಾನೆ. ನಾನು ಯಾವತ್ತೂ ಆ ರೀತಿ ನಿರ್ಧಾರ ಮಾಡಿಲ್ಲ ಅಂತಾಳೆ ಮೀನಾ. ನಿಮ್ಮ ನಿರ್ಧಾರ ಏನು ಹೇಳ್ತೀರಾ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅಂತಾಳೆ. ಕನಕ ಜೀವನದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ನಮ್ಮಮ್ಮ ನಿಮ್ಮ ಒಪ್ಪಿಗೆ ಇಲ್ದೇನೆ ಅವ್ರಿಗೆ ಮದುವೆ ಮಾಡಿಕೊಡೋಕ್ಕಾಗಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಮೀನಾ ಹಾಗಂತಿರುವಾಗ ಅವ್ರಿಗಾದ್ರೂ ನನ್ನ ಮೇಲೆ ಮರ್ಯಾದೆ ಇದೆಯಲ್ಲ ಅಂತಾನೆ ಸೂರ್ಯ. ಒಂದು ವೇಳೆ ಅರುಣ್ ಮತ್ತೆ ಅವರಮ್ಮ ಮನೆಗೆ ಬಂದು ಅಮ್ಮನಿಗೆ ಸಮಾಧಾನ ಮಾಡಿ ಮದುವೆಗೆ ಒಪ್ಸಿದ್ರೆ ಏನು ಮಾಡ್ತೀರಾ ಅಂತಾಳೆ ಮೀನಾ. ಆಗ ಸೂರ್ಯ, ನಾನೇನು ಮಾಡೋಕ್ಕಾಗುತ್ತೆ, ನಾನೇನು ತಡೆಯೋಕ್ಕೋಗಲ್ಲ, ಆರಾಮಾಗಿ ಮದುವೆ ಮಾಡ್ಬೋದು, ಆದರೆ ಎಲ್ಲ ಕಟ್ಟಾಗುತ್ತೆ, ನಿಮ್ಮ ಕುಟುಂಬದ ಸಂಬಂಧನೇ ಕಟ್ಟಾಗ್ಬಿಡುತ್ತೆ. ಅಕಸ್ಮಾತಾಗಿ ಮದುವೆ ಏನಾದರೂ ನಡೆದ್ರೆ ನಾನೇ ಅಷ್ಟೇ ಅಲ್ಲ, ನೀನು ಕೂಡ ಮದುವೆಗೆ ಹೋಗೋಕೆ ಕೂಡ್ದು, ಈ ಮನೆಯಿಂದನೂ ಯಾರು ಹೋಗ್ಬಾರ್ದು, ನಿಮ್ಮ ಮನೆಗೂ ನೀನು ಹೋಗ್ಬಾರ್ದು, ನನ್ನ ಮಾತು ಮೀರಿ ಮದುವೆ ಮಾಡಿಬಿಡ್ತೀರಾ, ಆ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ಯಾ ನೀನು? ಇಲ್ಲಿ ಕೇಳು ಮೀನಾ, ಸರಿಯಾಗಿ ಕೇಳಿಸ್ಕೊ. ಕನಕ ಒಳ್ಳೆ ಜೀವನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಕನಕಾಗೆ ನಾನು ನೋಡೋ ಹುಡುಗ ಕನಕಾಗೂ ಸರಿಯಾಗಿರಬೇಕು, ನಮ್ಮ ಕುಟುಂಬಕ್ಕೂ ಸರಿಯಾಗಿರಬೇಕು ಅಂತ ಹುಡುಗನ್ನೇ ನೋಡ್ತೀನಿ. ನೀವೇನಾದರೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಮದುವೆ ವಿಷಯದಲ್ಲಿ ನನ್ನನ್ನು ಮೀರಿ ನೀವೇನಾದರೂ ಮದುವೆ ಮಾಡಿದ್ರೆ ಮದುವೆ ಆಗಿರೋ ನಮ್ಮಿಬ್ಬರು ಮಧ್ಯೆ ಎಂಥ ಸಮಸ್ಯೆ ಬರುತ್ತೆ ಅಂತ ನಿನಗಿನ್ನೂ ಗೊತ್ತಿಲ್ಲ ಅಂತಾನೆ. ಏನು ನನ್ನನ್ನು ಮನೆಯಿಂದ ಹೊರಗೆ ಕಳಿಸ್ಬಿಡ್ತೀರ ಅಂತಾಳೆ ಮೀನಾ. ನೀನೇನಾದರೂ ಹಾಗೆ ಮಾಡಿದರೆ ನೀನು ಅಪ್ಪ ತಂದಿರೋ ಸೊಸೆ, ನಿನ್ನನ್ನು ಮನೆಯಿಂದ ಆಚೆ ಅಂತೂ ಕಳಿಸಲ್ಲ. ಆದರೆ ಈ ಸೂರ್ಯನ ಪ್ರೀತಿ ಬಗ್ಗೆ ಸ್ವಲ್ಪ ಯೋಚನೆ ಮಾಡು ಅಂತಾನೆ. ಆಗ ಮೀನಾ, ಈ ಥರ ಎಲ್ಲ ಯೋಚನೆ ಮಾಡ್ತಿದ್ದೀರಲ್ಲ, ನನಗೋಸ್ಕರನಾದರೂ ನಿಮ್ಮ ನಿರ್ಧಾರನ ಬದಲಾಯಿಸಬಾರ್ದಾ? ನನ್ನ ಮಾತನ್ನು ಕೇಳ್ತಿಲ್ವಲ್ಲ ಅಂತಾಳೆ. ಮೀನಾ, ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ವಿಷ ಕೊಟ್ಟರು ಕುಡಿತೀನಿ. ಆದರೆ ಈ ವಿಷಯದಲ್ಲಿ ನೀನು ಹೇಳೋದ್ರಲ್ಲಿ ನ್ಯಾಯ ಇಲ್ಲ. ನ್ಯಾಯ ಇಲ್ಲದೆ ಇರೋ ಕಡೆ ಈ ಸೂರ್ಯ ಯಾವತ್ತೂ ನಿಂತ್ಕೊಳ್ಳಲ್ಲ. ಈಗಲೂ ಕೂಡ ಕನಕ ಜೀವನ ಚೆನ್ನಾಗಿರ್ಬೇಕು ಅನ್ನೋದ್ರ ಬಗ್ಗೆನೇ ನಾನು ಯೋಚನೆ ಮಾಡ್ತಿರೋದು. ಸೂರ್ಯ ಹಾಗನ್ನೋವಾಗ ಮೀನಾ ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅನ್ನೋಕೆ ಹೋಗ್ತಾಳೆ. ಮೀನಾ, ಇದಕ್ಕೂ ಮೀರಿ ಏನು ಮಾತಾಡಬೇಡ, ಕನಕನೇ ಬೇಡ ಅಂತ ಹೇಳಿದಾಳಲ್ಲ, ಅವಳಿಗೆ ಅಂತ ಒಳ್ಳೆ ಹುಡುಗನ ನಾನು ನೋಡ್ತೀನಿ ಸರಿನಾ ಅಂತೇಳಿ ಹೋಗ್ತಿರ್ತಾನೆ. ಮತ್ತೆ ತಿರುಗಿ ನೋಡಿ ನನ್ನನ್ನು ಮೀರಿ ಏನಾದರೂ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಈ ಕಡೆ ರೋಹಿಣಿ ಹೊರಗಡೆ ಹೋಗ್ತಿರ್ತಾಳೆ. ಎಲ್ಲಿಗೆ ಹೋಗ್ತಿದೀಯಾ ಅಂತಾನೆ ಮನೋಜ. ನನ್ನ ಫ್ರೆಂಡ್ ಬರ್ಡೇ ಪಾರ್ಟಿ ಇದೆ, ಅದಕ್ಕೆ ಹೋಗ್ತಿದ್ದೀನಿ ಅಂತಾಳೆ. ಯಾವ ಫ್ರೆಂಡು ಅಂತಾನೆ ಮನೋಜ. ನಿಮಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ತಿಲ್ಲ ಅಂತಾಳೆ. ನಿನ್ನ ಫ್ರೆಂಡ್ಗಳೆಲ್ಲ ನನಗೆ ಗೊತ್ತಲ್ವಾ ಅಂತಾನೆ. ಈ ಫ್ರೆಂಡ್ ಯಾರು ಅಂತ ನಿಮಗೆ ಗೊತ್ತಿಲ್ಲ, ಪಾರ್ಟಿ ಮುಗಿಸ್ಕೊಂಡು ನಾನು ಬರೋದು ಲೇಟಾಗುತ್ತೆ ಸರಿನಾ ಅಂತಾಳೆ. ಯಾರು ಬರ್ತಡೆ ಅಂತಾನೆ ಮತ್ತೆ ಮನೋಜ. ಅದೇ ಹೇಳ್ತಿದ್ದೀನಲ್ಲ, ನನ್ನ ಫ್ರೆಂಡ್ ಬರ್ತಡೆ ಅಂತಾಳೆ ರೋಹಿಣಿ. ಅವರು ಮೆನ್ನ ಉಮೇನಾ ಹೇಳು ಅಂತಾನೆ ಮನೋಜ. ಆಗ ರೋಹಿಣಿ, ಏನಾಯ್ತು ಮನೋಜ್ ನಿಮಗೆ? ಫ್ರೆಂಡ್ಸ್ ಮೆನ್ನಾದ್ರೇನು ಉಮೇನಾದ್ರೇನು ಎಲ್ಲರೂ ಒಂದೇ ತಾನೇ ಅಂತಾಳೆ. ಫ್ರೆಂಡ್ ಅಂದರೆ ಫ್ರೆಂಡೇ ಅಲ್ವಾ, ಏನಿದು ದಿಢೀರಂತ ಈ ಥರ ಎಲ್ಲ ಕೇಳ್ತಿದ್ದೀರಾ ಅಂತಾಳೆ. ಅಲ್ಲ, ಯಾರು ಅಂತ ತಿಳ್ಕೊಬೇಕಲ್ವಾ ಅಂತಾನೆ ಮನೋಜ. ಅದನ್ನು ತಿಳ್ಕೊಂಡು ನೀವೇನು ಮಾಡ್ತೀರಾ ಅಂತಾಳೆ ರೋಹಿಣಿ. ನೀನು ಹೀಗೆ ದಿಢೀರಂತ ಹೋಗ್ಬಿಟ್ರೆ ಅಮ್ಮ ಕೇಳಿದ್ರೆ ನಾನೇ ಅಂತ ಹೇಳಿ, ಅವ್ರ ಜೊತೆ ಬರ್ಡೇ ಪಾರ್ಟಿಗೆ ಹೋಗಿದ್ದಾಳೆ ಅಂದರೆ ಯಾರು ಏನು ಅಂತ ಕೇಳಲ್ವಾ ಅಂತಾನೆ. ಹಾಗಾದರೆ ನೀವು ಅಮ್ಮನ ಜೊತೆ ಹೇಳಕ್ಕೆ ಮಾತ್ರ ಈ ಪ್ರಶ್ನೆ ಕೇಳ್ತಿದ್ದೀರಾ, ಓವರಾಗಿ ಅಮ್ಮನ ಮಗನ ಥರ ಆಡ್ತಿದ್ದೀರಾ ಮನೋಜ್. ಯಾವಾಗಲೂ ಅಮ್ಮನ ಮಾತನ್ನೇ ಕೇಳಿ ಕೆಲಸ ಮಾಡ್ತೀರಾ? ಅಮ್ಮನ ಮಾತು ಕೇಳೋ ಹಾಗಿದ್ರೆ ಅವ್ರನ್ನೇ ಕೇಳ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು, ನನ್ನನ್ನು ಯಾಕೆ ಮದುವೆ ಆದ್ರಿ ಅಂತಾಳೆ. ನಾನೀಗೇನು ಕೇಳಿದೆ ಅಂತ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀಯಾ, ಯಾವ ಫ್ರೆಂಡ್ ಬರ್ಡೇ ಅಂತ ಕೇಳಿದೆ ಅಷ್ಟೇ ಅಲ್ವಾ ಅಂತಾನೆ ಮನೋಜ. ಅದಕ್ಕೆ ಉತ್ತರ ಕೊಡು ಅಂತ ಹೇಳ್ತಾನೆ. ಫ್ರೆಂಡ್ ಬರ್ಡೇ ಪಾರ್ಟಿ ಅಂತ ಹೇಳಿ ನೀವು ಬಂದಾಗಲೇ ಗೊತ್ತಾಯಿತು ನೀವು ಈ ಥರ ಪ್ರಶ್ನೆಗಳನ್ನ ಕೇಳ್ತೀರಾ ಅಂತ ಅಂತಾಳೆ. ಸರಿ, ಅಮ್ಮನಿಗೆ ಹೇಳೋದು ಬೇಡ, ನಾನು ನಿನ್ನನ್ನು ಕೇಳ್ತಿದ್ದೀನಿ, ಕೇಳೋಕ್ಕೆ ನನಗೆ ರೈಟ್ಸ್ ಇಲ್ವಾ ಅಂತಾನೆ. ಸುಮ್ಮನೆ ಕೇಳಿದರೆ ಪರವಾಗಿರ್ಲಿಲ್ಲ, ಏನೋ ಸಂದೇಹ ಪಟ್ಟು ಕೇಳ್ತಿರುವಾಗಿತ್ತು ಅಂತಾಳೆ. ಆ ರೀತಿ ಎಲ್ಲ ಕೇಳಿದ್ರೆ ನಾನೇನು ಉತ್ತರ ಕೊಡೋಕ್ಕಾಗುತ್ತೆ ಅಂತಾಳೆ ರೋಹಿಣಿ. ನಾನೇನು ಡೌಟಲ್ಲಿ ಕೇಳ್ತಿಲ್ಲ, ಮನೆಗೆ ಬಂದಿದ ತಕ್ಷಣ ನೀನು ದಿಢೀರಂತ ಕಾಣದೆ ಹೋದರೆ ಯಾರನ್ನ ಕೇಳಿ ಹೇಗೆ ವಿಚಾರಿಸೋದು ಅಂತಾನೆ. ಆಗ ರೋಹಿಣಿ, ಪರವಾಗಿಲ್ಲ ಮನೋಜ್, ನಿಮಗೆ ನಾನು ಅಂದರೆ ಅಷ್ಟೊಂದು ಇಷ್ಟನಾ?
ನೀವು ಇಷ್ಟಪಡೋದು ನೋಡಿ ನನಗೆ ಹೆಮ್ಮೆ ಆಗ್ತಿದೆ. ನಿಮಗೆ ನನ್ನ ಮೇಲೆ ಅಷ್ಟೊಂದು ಅಕ್ಕರೆ ಇದೆಯಾ ಅಂತಾಳೆ. ಪ್ರೀತಿ ಅಕ್ಕರೆ ಎಲ್ಲ ಇದೆ, ಮೊದಲು ಉತ್ತರ ಹೇಳು ಅಂತಾನೆ. ಯಾರದು ಫ್ರೆಂಡು, ಲೇಡೀಸಾ ಜೆಂಟ್ಸಾ ಅಂತಾನೆ. ಲೇಡೀಸೇ ಆಯ್ತಾ ಅಂತಾಳೆ ರೋಹಿಣಿ. ಹಾಗಾದರೆ ಹೆಸರು ಹೇಳು ಅಂತಾನೆ. ಏನು ಜಾತಕ ಎಲ್ಲ ಕೊಡ್ಲಾ ನಿಮಗೆ? ನಾನು ಕೇಕ್ ಆರ್ಡ್ರ್ ಮಾಡಿದ್ದೀನಿ, ಅದನ್ನು ತೊಗೊಂಡೋಗ್ಬೇಕು, ಟೈಮ್ ಆಗ್ತಿದೆ ಬಾಯ್ ಅಂತೇಳಿ ರೋಹಿಣಿ ಹೊರಡ್ತಿರ್ತಾಳೆ. ಇವಳನ್ನ ನಂಬೋಕೆ ಆಗ್ತಿಲ್ವಲ್ಲ, ಸುಳ್ಳು ಹೇಳ್ತಿದ್ದಾಳೋ ನಿಜ ಹೇಳ್ತಿದ್ದಾಳೋ ಅಂತ ಒಂದು ಗೊತ್ತಾಗ್ತಿಲ್ಲ. ದೊಡ್ಡ ಶ್ರೀಮಂತೆ ಅಂತ ಸುಳ್ಳು ಹೇಳಿದ್ಲು, ಅದನ್ನೇ ನನ್ನ ಕೈಲಿ ಕಂಡುಹಿಡಿಯೋಕ್ಕಾಗಲಿಲ್ಲ. ಈಗಲಾದರೂ ಕಂಡುಹಿಡಿಬೇಕು. ಕೇಕ್ನ ಆರ್ಡ್ರ್ ಮಾಡಿದ್ದಾಳಲ್ಲ, ಅದ್ರ ಮೇಲೆ ಯಾರ ಹೆಸರಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ರೋಹಿಣಿನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ರೋಹಿಣಿ ಬೇಕ್ರಿಗೆ ಹೋಗಿ ಅಣ್ಣ ಕೇಕ್ ಆರ್ಡ್ರ್ ಮಾಡಿದ್ನಲ್ಲ ಅಂತಾಳೆ. ರೆಡಿ ಇದೆ ತಗೊಳ್ಳಿ ಮೇಡಮ್ ಅಂತ ಕೇಕ್ ಕೊಡ್ತಾರೆ ಅವರು. ಫ್ರೆಂಡ್ ಬರ್ಡೇ ಅಂದಮೇಲೆ ಕೇಕ್ ಅಲ್ಲೇ ಇರುತ್ತಲ್ಲ, ಇವಳು ಯಾಕೆ ತಗೊಂಡೋಗ್ತಿದ್ದಾಳೆ ಅಂತ ಮನೋಜ ಮರೆಯಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾನೆ. ರೋಹಿಣಿ ಕೇಕ್ ತೊಗೊಂಡು ಆಟೋ ಹತ್ತಿದ ತಕ್ಷಣವೇ ಮನೋಜ ಹೋಗಿ ಬೇಕ್ರೀಲಿ, ಏನು ಸರ್ ಬರ್ತ್ಡೇಗೆ ಕೇಕ್ ಎಲ್ಲ ಕೊಡ್ತೀರಾ ಅಂತಾನೆ. ಹೌದು ಸರ್, ಕೇಕ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ನಿಮ್ಗೆ ಯಾವ ಥರ ಕೇಕ್ ಬೇಕು ಹೇಳಿ ಅಂತಾರೆ. ಎಷ್ಟು ಬೇಕು ಅನ್ನೋವಾಗ ಮೂರು ಕೆ ಜಿ ಬೇಕು ಅಂತಾನೆ. ಅಡ್ವಾನ್ಸ್ ಕೊಡ್ತೀರಾ ಅಂತ ಕೇಳ್ತಾನೆ. ಏನೂ ಇಲ್ಲ ಸರ್, ನಾಳೆ ಕೊಡ್ತೀನಿ ತೊಗೊಳ್ಳೋವಾಗ ಅಂತಾನೆ. ಸರ್ ಕೇಕ್ ಮೇಲೆ ಹೆಸರೆಲ್ಲ ಬರೆದು ಕೊಡ್ತೀರಾ ಅಲ್ವಾ ಅಂತ ಕೇಳ್ತಾನೆ. ಸರ್ ಸಾಮಾನ್ಯವಾಗಿ ಬರ್ತ್ಡೇ ಕೇಕ್ ತೊಗೊಂಡಾಗ ಎಲ್ಲರೂ ಅದನ್ನೇ ಅಲ್ವಾ ಸರ್ ಮಾಡೋದು, ಈಗೊಬ್ಬರು ಕೇಕ್ ತೊಗೊಂಡೋಗಿದ್ರು, ಅವ್ರಿಗೂ ಬರ್ದು ಕೊಟ್ಟಿದ್ದೀವಿ ಅಂತಾರೆ. ಚೆನ್ನಾಗಿ ಬರ್ದಿರ್ತೀರಾ ಅಲ್ವಾ, ಏನು ಹೆಸರಿದೆ ಕೇಕ್ ಮೇಲೆ ಅಂತಾನೆ ಮನೋಜ. ಸರ್ ಅದು ಮಹೇಶ್ ಅಂತ ಇದೆ ಅಂತಾರೆ. ಮಹೇಶ? ಓ ಅವನು ಹುಟ್ಟಿದಬ್ಬನಾ? ಮನೋಜ ಹಾಗನ್ಕೊಂಡು ಸುಮ್ಮನೆ ನಿಂತಿರ್ತಾನೆ. ಸರ್ ನೇಮ್ ಬರ್ದ್ಕೊಡೋಕ್ಕೇನು ಸಮಸ್ಯೆ ಇಲ್ಲ ಸರ್, ಏನು ಹೆಸರು ಬರೀಬೇಕು ಅಂತಾರೆ. ಅದನ್ನೆಲ್ಲ ನಾಳೆ ನಾನು ಕೇಕ್ ತಗೊಳ್ಳೋವಾಗ ಹೇಳ್ತೀನಿ ಅಂತ ಮನೋಜ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸೂರ್ಯ ಕುಡ್ಕೊಂಡು ಮನೆಗೆ ಬರ್ತಾನೆ. ಶಾಂತಿನೂ ರೂಮಿಂದ ಹೊರಗಡೆ ಬರ್ತಾಳೆ. ಸೂರ್ಯನ ನೋಡಿ, ಏನೇ ಇವನು ಮತ್ತೆ ಕುಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ನಾ ಹಂಗಂತಿರುವಾಗಲೇ ಸೂರ್ಯ ಬಂದು ಸಕ್ಕರೆ ಕೈ ಹಿಡ್ಕೊಂಡು, ಅಮ್ಮ ನೀನು ದೇವ್ರಮ್ಮ, ನೀನು ದೇವರು ಅಂತ ಎಳ್ದಾಡ್ತಿರ್ತಾನೆ. ಆಗ ಸಕ್ಕರೆ, ಏಯ್ ಛೀ ಬಿಡೋ ಬಿಡೋ ಅಂತ ಕೈ ಬಿಡಿಸ್ಕೋತಾಳೆ. ಓ ದೇವತೆ, ಓ ನನ್ನ ದೇವತೆ, ನಿನಗೆ thanks ಅಂತ ಕೈ ಮುಗಿತಿರ್ತಾನೆ. ಈ ಏನಿದೆಲ್ಲ ಅಂತ ಮೀನಾ ಕೇಳ್ತಿರ್ತಾಳೆ. ಸೂರ್ಯನಿಗೆ ಯಾವ ಪ್ರಜ್ಞೆನೂ ಇರದೆ ಸಕ್ಕರೆ ಕೈ ಹಿಡ್ಕೊಂಡು ಕುಣ್ದಾಡ್ತಿರ್ತಾನೆ. ಏಯ್ ಏಯ್ ನನ್ನ ಕೈ ಬಿಡೋ, ನನ್ನ ಕೈ ಬಿಡೋ ಅಂತ ಸಕ್ಕರೆ ಕೂಗಾಡ್ತಿರ್ತಾಳೆ. ನನ್ನ ದೇವತೆ, ಓ ನನ್ನ ದೇವತೆ ಅಂತ ಸೂರ್ಯ ಸಕ್ಕರೆ ಕೈ ಹಿಡ್ಕೊಂಡು ಎಳ್ದಾಡ್ತಿರ್ತಾನೆ. ಸಕ್ಕರೆ ಅವನನ್ನ ಜೋರಾಗಿ ತಳ್ತಾಳೆ. ಹಣೆ ತುಂಬ ಕುಂಕುಮ ಇಟ್ಕೊಂಡು ಓಡಾಡೋ ಮಹಾಲಕ್ಷ್ಮಿ ಅಂತ ದೃಷ್ಟಿ ತೆಗಿತಾನೆ ಸೂರ್ಯ ಸಕ್ಕರೆಗೆ. ದೈವ ನನ್ನಮ್ಮನೇ ದೈವ ಅಂತ ಮೀನಾನ ನೋಡಿ ಸಕ್ಕರೆ ಕೈ ಹಿಡ್ಕೊಂಡು ಮತ್ತೆ ಕುಣಿಯೋಕೆ ಶುರು ಮಾಡ್ತಾನೆ. ಸಕ್ಕರೆ ಬಿಡೋ ಬಿಡೋ ಅಂತೇಳಿ ಟೀಪಾಯಿ ಮೇಲೂ ಕೂತ್ಕೊಬಿಡ್ತಾಳೆ. ಸೂರ್ಯ ನನ್ನ ದೈವ ನನ್ನ ದೈವ ಅಂತೇಳಿ ಸಕ್ಕರೆ ತೊಡೆ ಮೇಲೋಗಿ ಮಲ್ಕೋತಾನೆ. ಸಕ್ಕರೆ ಏನು ಮಾತಾಡದೆ ಹಾಗೆ ಸ್ವಲ್ಪ ಹೊತ್ತು ದಂಗಾಗಿ ಸುಮ್ಮನೆ ಕೂತ್ಕೋತಾಳೆ. ಒಂದು ಕ್ಷಣ ತಾಯಿಯಾಗಿ ತನ್ನನ್ನೇ ತಾನು ಮರ್ತೋಗ್ತಾಳೆ. ನಂತರ ಏನೇ ಇದು, ಎತ್ತೆಯನ್ನ ಎತ್ತೆ ಅಂತ ಮೀನಾಗೆ ಹೇಳ್ತಾಳೆ. ಎಂದ್ರಿ ಎದ್ದೇಳಿ ಎದ್ದೇಳಿ ಅಂತ ಮೀನಾ ಸೂರ್ಯನ ಎತ್ತುತ್ತಾಳೆ. ಓ ನನ್ನ ದೇವತೆ ದೇವತೆ ನಿನಗೆ thank you ಅಂತ ಮತ್ತೆ ಕೈ ಹಿಡ್ಕೊಂಡು ಎಳ್ದಾಡ್ತಿರ್ತಾನೆ. ಮೀನಾ ಹಿಡ್ಕೊಳಕ್ ಹೋಗುವಾಗ ಏಯ್ ಬಿಡು ನನ್ನನ್ನು ಅಂತಾನೆ. ಏಯ್ ಏನೋ ನಿನಗೆ ಹುಚ್ಚಿಡ್ದಿದೀಯಾ ಅಂತಾಳೆ ಶಾಂತಿ.
ಸಕ್ಕರೆ, ನೀವು ಅಪ್ಪನ ಏನು ಕೇಳದೆ ಇರ್ಬೋದು, ಆದರೆ ಅಪ್ಪ ಒಂದು ಮಾತು ಹೇಳಿದರೆ ಸಾಕು, ನೀವು ಅದನ್ನು ಮೀರೋಲ್ಲ. ಅಪ್ಪ ಹೇಳಿದ್ರೆ ಕೇಳ್ತೀರಾ ಅಲ್ವಾ? ನೀ ನನ್ನ ದೇವತೆ, ನೀ ನನ್ನ ದೇವತೆ ಅಂತ ಕೈ ಮುಗಿತಿರ್ತಾನೆ. ಮಾರ್ಕ್ ಪೀಸ್ ತಗೊಂಡು ಬಂದು ಗೆರೆ ಹಾಕ್ತಿರ್ತಾನೆ. ಏನ್ರಿ ಏನು ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಏ ಏನೋ ಮನೇಲಿ ಈ ಥರ ಎಲ್ಲ ಬರಿತಿದೀಯಾ ಅಂತಾಳೆ ಶಾಂತಿ. ಗೆರೆ ಎಳಿತಿದ್ದೀನಿ ಗೆರೆನಾ ಅಂತಾನೆ ಸೂರ್ಯ. ಮೀನಾಗೆ ಏ ಏನೇ ಇದು ಅಂತಾಳೆ ಶಾಂತಿ. ಓ ದೇವತೆ, ಈ ಗೆರೆನ ದಾಟು ಅಂತಾನೆ ಸೂರ್ಯ. ಈ ಗೆರೆನ ಬಲಗಾಲಿಟ್ಟು ಅಲ್ಲ ನಿಮ್ಗಿಷ್ಟ ಬಂದಾಗ ದಾಟಿ ಅಂತಾನೆ. ಕುಡ್ದು ಬಂದು ಏನೇನೋ ಮಾತಾಡ್ತಾನೆ. ಏ ಹೋಗೋ ಅಂತೇಳಿ ಶಾಂತಿ ಹೋಗ್ತಿರ್ತಾಳೆ. ಮತ್ತೆ ಸೂರ್ಯ ಹೋಗಿ ಶಾಂತಿ ಕೈ ಹಿಡಿದು ಎಳ್ಕೊಂಡು ಬರ್ತಿರ್ತಾನೆ. ಏ ಬಿಡೋ ಬಿಡೋ ಅಂತಿರ್ತಾಳೆ ಶಾಂತಿ. ಓ ದೇವತೆ, ಓ ದೇವತೆ, ಗೆರೆ ದಾಟು ಬಾ ದೇವತೆ ಅಂತಿರ್ತಾನೆ. ಏ ಬಿಡ್ರಿ, ಯಾಕ್ರಿ ಈ ಥರ ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಅಷ್ಟರಲ್ಲಿ ರಂಗನಾಥ್ ಅವ್ರು ಬರ್ತಾರೆ. ಏ ಯಾಕೋ ಈ ಥರ ಆಡ್ತಿದೀಯಾ, ಮತ್ತೆ ಕುಡ್ದು ಬಂದಿದೀಯಾ? ಆಗ ಸೂರ್ಯ, ಅಪ್ಪ ಒಂದೇ ಒಂದು ನಿಮಿಷ ಅಪ್ಪ, ದೇವತೆ ಈ ಗೆರೆನ ದಾಟ್ಬಿಡು ದೇವತೆ ಅಂತಾನೆ. ಆಗ ಶಾಂತಿ, ನೋಡ್ರಿ ಕಂಠ ಪೂರ್ತಿ ಕುಡ್ಕೊಂಡು ಬಂದು ನನ್ನ ಕೈ ಹಿಡ್ಕೊಂಡು ಎಳ್ದಾಡ್ತಿದ್ದ, ನನ್ನ ಕೈ ಹಿಡ್ಕೊಂಡು ಬಿಡಲೇ ಇಲ್ಲ, ನೀವೇ ನೋಡಿದ್ರಲ್ಲ ಅಂತಾಳೆ. ಇವನಿಂದ ಯಾವಾಗಲೂ ಬರೀ ರೋದ್ನೇನೆ ಅಂತಾಳೆ. ಏನೋ ಇದೆಲ್ಲ ಅಂತಾರೆ ರಂಗನಾಥ್ ಅವರು. ಯಾವಾಗಲೂ ಕುಡ್ಕೊಂಡು ಬರ್ತಾನೆ, ಆದ್ರೆ ಇವತ್ತು ಈ ಥರ ಎಲ್ಲ ಕೈ ಹಿಡ್ಕೊಂಡು ಎಳ್ದಾಡ್ತಿದ್ದಾನಲ್ಲ ಅಂತಾಳೆ ಶಾಂತಿ. ಏನೋ ಯಾಕೋ ಈ ಥರ ಮಾಡ್ತಿದ್ಯಾ ಅಂತಾರೆ ರಂಗನಾಥ್ ಅವರು. ಅಪ್ಪ ಅದೆಲ್ಲ ಏನಿಲ್ಲ ಅಪ್ಪ, ಸಕ್ಕರೆಗೆ ಈ ಗೆರೆ ದಾಟು ಅಂದೆ ಅಪ್ಪ ಅಷ್ಟೇ ಅಂತಾನೆ. ಸಕ್ಕರೆ ಗೆರೆ ದಾಟುವಾಗ ನೀವು ಗೆರೆ ದಾಟಂಗಿಲ್ಲ ಅಂತ ಹೇಳಬೇಕು ಅಂತಾನೆ. ಯಾಕೋ ಇವತ್ತು ಅವಶ್ಯಕತೆ ಇಲ್ಲದೆ ಈ ಥರ ಎಲ್ಲ ಆಡ್ತಿದೀಯಾ, ಸ್ವಲ್ಪ ದಿನ ಕುಡಿಯೋದು ನಿಲ್ಲಿಸ್ಬಿಟ್ಟಿದ್ದೆ, ಮತ್ತೆ ಶುರು ಹಚ್ಕೊಂಡ್ಬಿಟ್ಯಾ, ಮೊದಲು ಕುಡಿಯೋದನ್ನ ಬಿಟ್ಬಿಡು ಅಂತ ಹೇಳ್ತಾನೆ ಇದ್ದೀನಿ, ಮೊದಲು ಊಟ ಮಾಡಿ ಮಲಗು ಹೋಗು ಅಂತ ರಂಗನಾಥ್ ಅವರು ಹೋಗ್ತಿರ್ತಾರೆ. ಅಪ್ಪ ಅಪ್ಪ ನಾನು ಊಟ ಮಾಡ್ತೀನಪ್ಪ, ನನಗೋಸ್ಕರ ಒಂದೇ ಒಂದು ಸಾರಿ ಹೇಳಪ್ಪ ಪ್ಲೀಸ್ ಅಪ್ಪ, ಸಕ್ಕರೆಗೆ ಹೇಳಪ್ಪ ಅಂತಾನೆ. ದೇವತೆ ದಾಟು ದೇವತೆ, ಅಪ್ಪ ನೀನು ಹೇಳಪ್ಪ ಹಾಗೆ ದಾಟ್ತಾರೆ ಅಂತಾನೆ. ರಂಗನಾಥ್ ಅವರು ಅಯ್ಯೋ ಅಂತ ತಲೆ ಚಚ್ಕೋತಿರ್ತಾರೆ. ಅಪ್ಪ ವಿಷಯ ಇದೆಯಪ್ಪ, ನೀನು ಹೇಳಪ್ಪ ಅಂತಾನೆ. ನನಗೋಸ್ಕರ ಒಂದೇ ಒಂದು ಸರಿ ದಾಟು ದೇವತೆ ಅಂತಿರ್ತಾನೆ. ದಾಟ್ಬಿಡು ಅಂತಾರೆ ರಂಗನಾಥ್ ಅವರು. ಶಾಂತಿ ಗೆರೆ ದಾಟುವಾಗ ದಾಟ್ಬೇಡ ಶಾಂತಿ ಅಂತಾರೆ. ಶಾಂತಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಆ ಸೂಪರ್ ಅಪ್ಪ ಸೂಪರ್, ನೋಡ್ತೀಯಲ್ಲ ಅಪ್ಪ ಹೇಳಿದ್ದು ಒಂದೇ ಒಂದು ಮಾತಿಗೆ ಸಕ್ಕರೆ ಗೆರೆನೇ ದಾಟ್ಲಿಲ್ಲ, ಗಂಡನ ಮಾತನ್ನ ಮೀರಿಲ್ಲ. ಆದರೆ ನೀನು ಯಾರ್ಯಾರ ಮಾತನ್ನೋ ಕೇಳ್ತೀಯ ನೀನು, ಆದರೆ ಸಕ್ಕರೆ ಅಪ್ಪ ಹೇಳಿದ್ರೆ ಕೇಳ್ತಾರೆ. ಅಪ್ಪ ಏನಪ್ಪ ನಾನು ಹೇಳ್ತಿರೋದು ಸರಿ ಅಲ್ವೇನಪ್ಪ ಅನ್ನುವಾಗ ನನಗೆ ಬರ್ತಿರೋ ಕೋಪದಲ್ಲಿ ನಿನ್ಗೆ ಹೊಡೆದ್ಬಿಡ್ತೀನಿ ನೋಡು, ಕುಡ್ದಿರೋನ್ಗೆ ಹೊಡೆದ್ರೆ ಏನು ಪ್ರಯೋಜನ, ಅದೆಲ್ಲ ಅವ್ನ ತಲೆಗೆ ಹೋಗಲ್ವೇ ಅಂತಾರೆ. ಹೋಗಿ ಸುಮ್ಮನೆ ಊಟ ಮಾಡಿ ಮಲಗು ಅಂತಾರೆ. ಅಪ್ಪ ನೀನು ಹೇಗಾದರೂ ಹೊಡಿಯಪ್ಪ, ಸಕ್ಕರೆ ನೀನು ಹೇಳ್ದಾಗ ಕೇಳ್ತಾರಲ್ವೇನಪ್ಪ, ಹೆಂಡ್ತಿ ಅಂದರೆ ಹಾಗಿರ್ಬೇಕಲ್ವಾ ಅಂತಾನೆ. ಗಂಡ ಹೇಳಿದ ಮಾತನ್ನ ಹೆಂಡ್ತಿ ಕೇಳಬೇಕು, ಸರಿ ಅಲ್ವೇನಪ್ಪ ಅಂತಾನೆ ಸೂರ್ಯ. ನೀನು ನನ್ನ ದೇವತೆನಮ್ಮ ದೇವತೆ ಅಂತ ಸೂರ್ಯ ಸಕ್ಕರೆ ಕಾಲಿಗೆ ಬೀಳ್ತಾನೆ. ಸಕ್ಕರೆ ಛೇ ಹೋಗು ಆ ಕಡೆಗೆ ಅಂತಾಳೆ. ಅಯ್ಯೋ ನಾನು ಕುಡ್ದಿದ್ದೀನಲ್ವಾ ಛೇ ಅಂತ ದೂರ ಹೋಗ್ತಾನೆ. ದೇವತೆ ಓ ನನ್ನ ದೇವತೆ ಅಂತ ಹತ್ರ ಬರ್ತಿರುವಾಗ ರಂಗನಾಥ್ ಅವರು ಏ ಅಂತಾರೆ. ಸೂರ್ಯ ಹೋಗಿ ಸೋಫಾ ಮೇಲೆ ಕೂತ್ಕೋತಾನೆ. ಶಾಂತಿ ಬಂದು ಮೀನಾಗೆ, ಚೆನ್ನಾಗಿದೆ ಕಣೆ, ನೀನೇ ಬಂದು ಇವನಿಗೆಲ್ಲ ಹೇಳ್ಕೊಟ್ಟಿದ್ಯಾ, ಅದಕ್ಕೆ ಈ ಥರ ಮಾತಾಡ್ತಿದ್ದಾನೆ. ಇನ್ಮೇಲೆ ಅವನು ದುಡ್ಡು ಎಲ್ಲ ನಿಂದೆ ತಾನೆ, ನೀನು ಆಸೆ ಪಟ್ಟಾಗೆ ಎಲ್ಲ ನಡೀತಿದೆಯಲ್ಲ ಅಂತಾಳೆ. ಏ ಶಾಂತಿ ನೀನು ಬಾ ಅಂತ ರಂಗನಾಥ್ ಅವರು ರೂಮ್ಗೆ ಹೋಗ್ತಾರೆ. ಶಾಂತಿನೂ ಹೊರಟೋಗ್ತಾಳೆ. ನೋಡ್ದ್ಯಾ ಅಪ್ಪ ಕರೆದಿದ ತಕ್ಷಣ ಸಕ್ಕರೆ ಹೇಗೋದ್ರು ಅಂತ.
ಅದು ಗಂಡ ಹೇಳ್ದಾಗ ಕೇಳೋ ಹೆಂಡ್ತಿ, ನೀನು ಇದೀಯಾ, ಗಂಡ ಹೇಳ್ದಾಗ ಕೇಳೋದೇ ಇಲ್ಲ. ನಾನು ಹೇಳಿದ್ರೆ ನಿನ್ಗೇನು ಅರ್ಥ ಆಗೋಲ್ಲ ಅಂತಾನೆ. ನೀವು ಕುಡ್ದಿದ್ದೀರಾ, ನಾನು ಏನು ಹೇಳಿದ್ರು ನಿಮ್ಗೆ ಗೊತ್ತಾಗಲ್ಲ ಅಂತಾಳೆ ಮೀನಾ. ಏನು ನನ್ನನ್ನು ಕುಡ್ಕ ಅನ್ಕೊಂಡಿದೀಯಾ ಅಂತಾನೆ ಸೂರ್ಯ. ಕುಡ್ದು ಬಂದಿರೋರ್ನ ಕುಡ್ಕ ಅಂದೆ ಇನ್ನೇನಂತಾರೆ ಅಂತಾಳೆ ಮೀನಾ. ನಾನು ಕುಡ್ಕ ಅಲ್ಲ, ಗಂಡ ಹೇಳ್ದಾಗೆ ಹೆಂಡ್ತಿ ಕೇಳದೆ ಇರುವಾಗ ಅದೇ ಯೋಚನೆಲಿ ಕುಡಿಯೋರು ಬೇಕಾದಷ್ಟು ಜನ ಇದ್ದಾರೆ. ಸೂರ್ಯ ಹಾಗಂತಿರುವಾಗ ಮೀನಾ, ನಿಮ್ಮ ಜೊತೆ ಮಾತಾಡಿ ಏನು ಪ್ರಯೋಜನ ಇಲ್ಲ, ನಾನು ಊಟ ತಗೊಂಡು ಬರ್ತೀನಿ, ಊಟ ಮಾಡಿ ಮಲ್ಗಿ ಅಂತಾಳೆ. ಆಗ ಮನೋಜ ನೀರು ತಗೊಂಡೋಗೋಕೆ ಅಂತ ಬಂದಿರ್ತಾನೆ. ಯಾಕೋ ಹೀಗೆ ರಾತ್ರಿ ಹೊತ್ತು ಕೂಗಾಡ್ತಿದ್ಯಾ ಅಂತಾನೆ. ಏನೋ ನಾನು ಮಾತಾಡ್ತಿರೋದು ನಿನಗೆ ಕೂಗಾಡ್ದ ಕೇಳಿಸ್ತುತ್ತಾ ಅಂತಾನೆ ಸೂರ್ಯ. ಓ ಕುಡ್ದು ಬಂದಿದ್ಯಾ ಅದಕ್ಕೇನಾ ಅಂತಾನೆ ಮನೋಜ. ಹೌದು ಪಾರ್ಲರಮ್ಮ ಎಲ್ಲೋ ಅಂತಾನೆ. ಏನಕ್ಕೋ ಅಂತಾನೆ ಮನೋಜ. ಕರ್ಕೊಂಡ್ ಬಾ, ನಾನು ಆ ಗೆರೆನ ದಾಟಿಸ್ಬೇಕು ಅಂತಾನೆ. ಅವ್ರು ದಾಟುವಾಗ ನೀನು ಗೆರೆನ ದಾಟ್ಬೇಡ ಅಂತ ಹೇಳು, ಕೇಳ್ತಾರೋ ಇಲ್ವೋ ನೋಡಬೇಕು ಅಂತಾನೆ. ಏ ಏನೋ ನಿನಗೆ ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ವಾ ಅಂತಾನೆ ಮನೋಜ. ಏನೋ ನಿನ್ನ ಸಮಸ್ಯೆ ಅಂತಾನೆ. ಮೊದಲು ನಿನ್ನ ಹೆಂಡ್ತಿ ಗಂಡ ಹೇಳ್ದಾಗ ಕೇಳ್ತಾರಾ ಇಲ್ವಾ, ನನ್ನ ಹೆಂಡ್ತಿ ನಾನು ಹೇಳ್ದಾಗ ಕೇಳೋದೇ ಇಲ್ಲ ಅಂತಾನೆ. ಆಗ ಮನೋಜ, ಏನೋ ನಿಮ್ಮಿಬ್ರು ಜಗಳ ಇನ್ನೂ ಮುಗ್ದೇ ಇಲ್ವಾ ಅಂತಾನೆ. ಹೇಗೋ ಮುಗಿಯುತ್ತೆ, ಅವ್ನು ಸರಿ ಇಲ್ಲ ಅಂದರೂ ಅವನಿಗೆ ಮದುವೆ ಮಾಡಿಕೊಡ್ಬೇಕು ಅಂತಿದ್ದಾರೆ ಅಂತಾನೆ. ಏನೋ ಅವ್ರಿಗೆ ಆ ಹುಡ್ಗ ಒಳ್ಳೆಯವನು ಅಂತ ಅನಿಸುತ್ತೆ, ಮದುವೆ ಮಾಡಲಿ ಬಿಡು, ನೀನು ಯಾಕೆ ತಡಿತಿದ್ಯಾ ಅಂತಾನೆ ಮನೋಜ. ನಾನು ಏನಕ್ಕೆ ಬೇಡ ಅಂತಿದ್ದೀನಿ ಅಂತ ನಿನಗೂ ಅರ್ಥ ಆಗ್ತಿಲ್ಲ ಬಿಡು ಅಂತಾನೆ ಸೂರ್ಯ. ಅರ್ಥ ಆಯಿತು ಅರ್ಥ ಆಯಿತು, ನಾನು ಇದನ್ನೆಲ್ಲ ಕೇಳ್ಪಟ್ಟಿದ್ದೀನಿ. ಏನನ್ನ ಅಂತಾನೆ ಸೂರ್ಯ. ಆ ಕಾಲದಲ್ಲಿ ಅಕ್ಕನ್ನ ಮದುವೆ ಆದಮೇಲೆ ತಂಗಿನೂ ಕೂಡ ಅವನೇ ಮದುವೆ ಆಗ್ತಿದ್ನಂತೆ, ಆ ರೀತಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತಾನೆ. ಹಾಗಂತಿರುವಾಗಲೇ ಸೂರ್ಯನ್ಗೆ ಸಿಕ್ಕಾಬಟ್ಟೆ ಕೋಪ ಬರುತ್ತೆ. ಮನೋಜನ್ ಮೂಗು ಬಾಯಿ ಸೇರಿಸಿ ಒಂದ್ಸರಿ ಪಂಚ್ ಕೊಡ್ತಾನೆ. ಮನೋಜ ವಾಟರ್ ಬಾಟ್ಲು ಬಿಟ್ಟು ಕಿರ್ಚ್ಕೊಂಡು ಕೆಳಗೆ ಬೀಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.